ಹಾಂ, ಎಲ್ರಿಗೂ ನಮಸ್ಕಾರ. ಆ, ರಮೇಶ್ ಅರವಿಂದ್ ಮಾತಾಡಿದ ಮೇಲೆ ನಾನು I think ಏನು ಮಾತಾಡಿದ್ರು ವೇಸ್ಟ್, ಯಾಕೆ ಅಷ್ಟು ಅದ್ಭುತವಾಗಿ ಮಾತಾಡಿದ್ರು. ಫಸ್ಟಿಂದ ಅಪ್ಪಾಜಿ ಹೇಳಿದ ಥರ ಅನ್ನದಾತರು ಅನ್ನದಾತರೇ. ಯಾಕಂದರೆ ಇವತ್ತು ಯಾರೇ ಆಗಲಿ ಒಬ್ಬ ನಟನಿಗೆ ಜಯಮಾಲ ಹೇಳ್ದಂಗೆ ಒಂದು ಆಸರೆನೇ ಅವರು. ಅವ್ರ ಆಸರೆ ಇಲ್ಲದೆ ಹೋದರೆ ನಾವು ಸೆರೆಯಲ್ಲಿ ಇದ್ಬಿಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಆಸರೆ ಇದ್ದಾಗಲೇ ನಾವೆಲ್ಲ ಆ ಸೆರೆಯಿಂದ ಹೊರಗೆ ಬಂದು ಒಂದು ಏನು ಒಂದು ಅಭಿನಯ ಅಂತ ತೋರಿಸ್ಬೋದಲ್ಲ, ಒಂದು ಫಿಲ್ಮ್ ಅಂತ ಮಾಡ್ಬೋದು. ಅದಕ್ಕೆ ಕಾರಣರೇ ಅನ್ನದಾತರು. ಆ್ಯಂಡ್ ಸಾಕಷ್ಟು ಸಹಾಯ ಮಾಡಿದ್ರು. ಇವಾಗ ನೋಡಿದ್ರೆ ಸುರೇಶ್ ಅವ್ರು ಇರ್ಬೋದು, I think ದೊಡ್ಡತನ ಅದು. ಹೇಳಿದ್ರು ಸುರೇಶ್, ಏನೋ ನನ್ನ ಕೈಲಿ ಆಗಿದ್ದು ಮಾಡಿದೆ, ಇಲ್ಲ ಅದಕ್ಕೆ ಏನಾದರೂ ಒಂದು ಹೃದಯ ಬೇಕು, ಒಳ್ಳೆ ಹೃದಯ ಬೇಕು, ಅವಾಗಲೇ ಮಾಡೋಕ್ಕಾಗೋದು. ತುಂಬ ಅದ್ಭುತವಾದ ಕೆಲಸ. ಆಮೇಲೆ ಇದೇನೋ ಒಂದು ಕಟ್ಟಡ ಕಟ್ಟಡ ಮಾಡ್ತೀರ, ಅದು ಅಪ್ಪಾಜಿಗೆ ಯಾವತ್ತೂ ಕನಸು. ಬರೀ ಪ್ರೊಡ್ಯೂಸರ್ ಮಾತ್ರ ಇಲ್ಲ, ಎಲ್ಲ ಸೆಕ್ಷನ್ಗೂ ಒಂದೊಂದು ಕಟ್ಟಡ ಆಗಬೇಕಂತ ಅಂತ ಅವ್ರು ಆಸೆ ಪಟ್ಟರು. ಅದೇ ಥರ ಆದಷ್ಟು ಬೇಗ ಎಲ್ಲರಿಗೂ ಒಂದೊಂದು ಕಟ್ಟಡ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ. ಆ್ಯಂಡ್ ಹೇಳಿದ್ರು ಈ ಥರ ಸಾಲ ಮಾಡಿದ್ದಾರೆ ಅಂತ. ನನ್ನ ಕಡೆಯಿಂದ ನಾನು ಏನು ಮಾಡ್ಬೇಕು ಹೇಳಿ, ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡ್ತೀನಿ. ಯಾಕಂದರೆ ನಮಗೆ ಇವತ್ತು ಏನಾದರೂ ಒಂದು ನೆಲೆ ಬೆಲೆ ಸಿಕ್ಕಿದೆ ಅಂದರೆ ಅದು ನಮ್ಮ ಅನ್ನದಾತರಿಂದ. ಅಪ್ಪಾಜಿ ಹೇಳೋರು ನಮಗೆ, ಅಪ್ಪಾಜಿ ಕಾಲದಿಂದ ಬಂದಾಗಲೂ ಇವನ್ ಅಮ್ಮ, ನನ್ನ ಅಮ್ಮನ ಪ್ರೊಡಕ್ಷನ್ ಮಾಡಿದ್ರು. ನಾನು ಪ್ರೊಡಕ್ಷನಿಂದ ಹೊರಗಡೆ ಬಂದಾಗ ಸಾಕಷ್ಟು ಪ್ರೊಡ್ಯೂಸರ್ಸು, ನಾನು ಯಾಕೆ ಪ್ರೊಡ್ಯೂಸರ್ಸ್ ಪರವಾಗಿರ್ತೀನಿ ಅಂದರೆ, ಡೈರೆಕ್ಟರ್ಸ್ ಹೇಳ್ತಾರೆ ಏನೇ ಮಾಡಿದ್ರು ಸ್ವಲ್ಪ ಗಮನ ಕೊಡಿ ಡೈ ಪ್ರೊಡ್ಯೂಸರ್ ಬಗ್ಗೆ. ಏನೇ ಮಾಡಿದ್ರು ಅವ್ರು ಖಂಡಿತ ಏನಂತೀವಿ, ಅವ್ರು ಏನೇ ಮಾಡಿದ್ರು ಖರ್ಚು ಮಾಡಿಸ್ತಾರೆ. ಖರ್ಚು ಎಲ್ಲಿ ಮಾಡಿಸ್ಬೇಕು ಮಾಡಿಸಿ, ಅನ್ನೆಸರಿ ಬೇಡ. ಒಂದು ಏನಂದರೆ ಇದು ಒಂದು ಫನ್ನಾಗಿ ತಗೋಬಾರ್ದು. ಬೇರೆಯವ್ರು ಮಾಡ್ತಾರೆ ನಾವು ಮಾಡಬೇಕು ಅನ್ನೋದು ಮನೋಭಾವ ಬಿಟ್ಬಿಡಿ. ನಿನ್ನ ಸಬ್ಜೆಕ್ಟ್ ಏನು ಡಿಮ್ಯಾಂಡ್ ಆಗುತ್ತೋ ಅದನ್ನು ಮಾಡಿಸಿ ನೀವು. ಅದನ್ನು ಡೈರೆಕ್ಟರ್ ಕೇಳ್ಕೊಳ್ಳೋದು. Just think about the producer. ಯಾಕಂದರೆ ಪಿಕ್ಚರ್ ಚೆನ್ನಾಗಿ ಹೋಗ್ಬಿಟ್ರೆ ಸಂತೋಷ, ಚೆನ್ನಾಗಿ ಹೋಗದೆ ಹೋದರೆ ನೀವು ಜೊತೆಲಿ ಇರ್ತೀರಾ? ಇಲ್ಲ ಅಲ್ಲ, ಟಾಟಾ ತೋರಿಸ್ಬಿಟ್ಟು ಹೋಗ್ತಾನೆ ಇರ್ತೀರಾ? ಬೇಡ, ಜೊತೆಲಿರಿ, ಏನೇ ಕಷ್ಟ ಇದ್ರೂ ಜೊತೆಲಿ. ನಾನು ಅದಕ್ಕೇನೆ ಏನೇ ಆದರೂ ಸರಿ ಪಿಕ್ಚರ್ ರಿಲೀಸ್ ಆಗೋಬಾರ್ದು. ಇವತ್ತು ನಮ್ಮ ಕರ್ನಾಟಕದ ಮೂಲಕ ರಿಲೀಸು. ಇವತ್ತು ಡೈರೆಕ್ಟರ್ ಫೋನ್ ಮಾಡಿದೆ, ಸರ್ ನಾಳೆ ಏನು ಮಾಡಬೇಕು, ನಾಳೆ ನೈಟ್ ಶೂಟಿಂಗ್ ಇದೆ ನನಗೆ, ಬೆಳಿಗ್ಗೆ ಏನಾದರೂ ಇದು ಮಾಡಬೇಕಾ, ಪ್ರಮೋಷನ್ ಮಾಡಬೇಕಾ ಹೇಳಿ ಒಂದು ನಾಲ್ಕೈದು ಚಾನಲ್ಗೆ ಹೇಳಿ. ಯಾತಕ್ಕೆ ಹೇಳ್ತೀನಿ ಅಂದರೆ, ಆಗ ಎಷ್ಟು ಪ್ರಮೋಷನ್ ಆಗುತ್ತೋ ನಾವು ಹೆಲ್ಪ್ ಮಾಡಬೇಕದು. ಇನ್ನೊಂದು ಎರಡು ಕೋಟಿ ಜಾಸ್ತಿ ಮಾಡಿದ್ರೆ ಯಾಕೆ ಬೇಡ ಅನ್ಬೇಕು? ಬರಲಿ, ಚೆನ್ನಾಗಿ ಬರಬೇಕು. ಯಾಕಂದರೆ ಇವತ್ತು ಕನ್ನಡ ಸಿನಿಮಾ ಎಷ್ಟು ಮಟ್ಟಿಗೆ ಹೆಸರು ಮಾಡ್ತಿದೆ ಅಂದರೆ ಇಂಟರ್ನ್ಯಾಷನಲ್ ಲೆವೆಲ್ ಇದೆ ಇವಾಗ. ಅದನ್ನು ನಾವು ಬಿಡಬಾರ್ದು, ಅವಕಾಶ ಬಿಡಬಾರ್ದು. ಈ ಥರ ಸ್ಟ್ರಾಂಗ್ ಫೌಂಡೇಶನ್ ಆಗ್ತಾ ಹೋಗಬೇಕು. ಆಮೇಲೆ ನನ್ನ ಕಡೆಯಿಂದ ನಾನು ಹೇಳ್ಬಿಟ್ಟು ಅವಾಗ ಏನು ಮಾಡಬೇಕು ನಾನು ನೀವು ಹೇಳಿ, ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಇದೀವಿ ಅದಕ್ಕೋಸ್ಕರ. ಆ್ಯಂಡ್ ಫಂಕ್ಷನ್ ದಿವಸ ನಾನು ಏನು ಮಾಡಬೇಕು, ಸ್ಟೇಜೇ ನಮ್ಮದು, ಸೊ ಆವತ್ತು ಹಂಡ್ರೆಡ್ ಪರ್ಸೆಂಟ್ ನೀವು ಏನು ಮಾಡಬೇಕಂದ್ರೂ ನಾವು ಹಂಡ್ರೆಡ್ ಆರ್ಟಿಸ್ಟ್ ಕಡೆಯಿಂದ ನಾನು ಗ್ಯಾರಂಟಿ ಕೊಡ್ತೀನಿ, ನಾವೆಲ್ಲ ಇರ್ತೀವಿ ಜೊತೆಯಲ್ಲಿ. ಅದೇ ಥರ ನೈಂಟಿ ಇಯರ್ಸ್ ಕೂಡ ಸೆಲೆಬ್ರೇಷನ್ಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಇದ್ದಿದ್ದೀವಿ. ಏನು ಸಪೋರ್ಟ್ ಬೇಕಾದ್ರೂ ಮಾಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಯಾವ ರೀತಿ ಕುಣಿಬೇಕು, ಯಾವ ರೀತಿ ಫಂಕ್ಷನ್ನ ಸಕ್ಸಸ್ ಮಾಡಬೇಕು ಅದಕ್ಕೆ ನಾವು ಮಾಡ್ತೀವಿ. ಯಾಕಂದ್ರೆ ದೇವ್ರು ನನಗೆ ಇನ್ನೂ ಅರವತ್ತೆರಡು ಅಷ್ಟೇ, ನೋ ಪ್ರಾಬ್ಲಮ್. ಅರವತ್ತೆರಡು ಇಪ್ಪತ್ತರ ಥರ ಕುಣಿತೀನಿ ನಾನು, don't worry. So ನಾವು ಹಂಡ್ರೆಡ್ ಪರ್ಸೆಂಟ್ ಆ ಎನರ್ಜಿನ ಕೊಡ್ತೀವಿ ಆ್ಯಂಡ್ ಸ್ಟ್ರಾಂಗಾಗಿ ನಿಲ್ಲಿಸ್ತೀವಿ. ಯಾವಾಗಲೂ ನಿರ್ಮಾಪಕರು ಪರವಾಗಿ, ನಿರ್ಮಾಪಕರು ಮಾತ್ರ ಅಲ್ಲ, ಇಡೀ ಇಂಡಸ್ಟ್ರಿಗೆ ನಾವು ಅವ್ರ ಪರವಾಗೇ ಇರ್ತೀವಿ ಯಾವಾಗಲೂ. ಯಾವ ಟೈಮ್ನಲ್ಲಿ ಎಷ್ಟೊತ್ತಾಗಲಿ ಮಿಡ್ ನೈಟೇ ಬಂದು ಕರೀಲಿ ಶಿವಣ್ಣ ಬರ್ತಾನೆ. ಶಿವಣ್ಣ ಮಾತ್ರ ಅಲ್ಲ, ಎಲ್ಲ ಕಲಾವಿದರು ಬರ್ತಾರೆ ಅನ್ನೋ ಒಂದು ಭರವಸೆ ಕೊಟ್ಟು ನನ್ನ ಮಾತನ್ನು ಮುಗಿಸ್ತೀನಿ. ಸೊ ಜೈ ಹಿಂದ್, ಜೈ ಕರ್ನಾಟಕ. All the best. ಅದು ಮುಗ್ದೋಯ್ತು, ಹತ್ತೊಂಬತ್ತು ಮುಗ್ದೋಯ್ತು. ಏನು ಕೇಕ್ ರಮೇಶ್ ಅವರು ಇದ್ದಾರೆ, ಅವ್ರದ್ದು ಮೂವತ್ತ ಎಂಟು, ಇಬ್ರು ಒಟ್ಟಿಗೆ ಮಾಡೋಣ. ರಮೇಶ್ ಬನ್ನಿ, ರಮೇಶ್ ಜಯಮಾಲ ಅವ್ರು ಬನ್ನಿ, ಬರ್ತ್ಡೇ ಅವ್ರದ್ದು, ಹುಟ್ಟುಹಬ್ಬ. ಚಿನ್ನಪ್ಪಣ್ಣ ಬಂದಿದ್ದಾರೆ, ಆಮೇಲೆ ಶೈಲೇಂದ್ರ ಬಾಬು ಅವರಿದ್ದಾರೆ, ಚಂದ್ರಶೇಖರ್ ಅವರಿದ್ದಾರೆ, ವೇಲು ಇಡೀ ನಿಮ್ಮ ಕಾಲು ಸಾರಾ ಗೋವಿಂದ ಅವರಿದ್ದಾರೆ, ದೊಡ್ಡಣ್ಣವರಿದ್ದಾರೆ, ಪ್ರಮೀಳಾ ಜೋಶಿ ಅವರಿದ್ದಾರೆ, ಶ್ರೀಕಾಂತ್, ರಮೇಶ್ ರೆಡ್ಡಿ ಅವರು, ಕುಮಾರ್, ಪದ್ಮಾ ವಾಸಂತಿ ಅವರಿದ್ದಾರೆ, ಆಮೇಲೆ ಇನ್ಯಾರಿದ್ದಾರೆ, ಸಾಯಿ ಪ್ರಕಾಶ್ ಅವರಿದ್ದಾರೆ, ಆಮೇಲೆ ಪ್ರಿಯಾ ಹಾಸನ್ ಅವರಿದ್ದಾರೆ, ಇನ್ಯಾರು ಇದ್ದಾರಮ್ಮ? ಚಿನ್ನಪ್ಪಣ್ಣ ಹೇಳ ಫಸ್ಟೇ ಹೇಳ್ಬಿಟ್ಟು ಅವ್ರಿಗೆ, ಯಾಕಂದ್ರೆ ಭಯ. ಥಾಮಸ್ ಅವರಿದ್ದಾರೆ, ಜೈ ಜಗದೀಶ್ ಅವರಿದ್ದಾರೆ, ಮುನ್ನಿ ಅವ್ರು ಬಂದಿದ್ದಾರೆ, ಪ್ರಮೀಳಾ ಪ್ರಮೀಳಾ ಜೋಶಿ ಅವ್ರು ಹೇಳಿದ್ದು. ಮೇಚರ್ ಯಾರು ಹೆಸರು ಹೇಳಿದ್ರೆ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ನಮ್ಮ ಇಡೀ ಕುಟುಂಬ ಇದೆ ಬಿಡಿ.
ಸೊ ಹತ್ತೊಂಬತ್ತನೇ ತಾರೀಕೆ ಮುಗ್ದಿದ್ರು ಕೂಡ ಸೆಲೆಬ್ರೇಷನ್ ಆಲ್ವೇಸ್ ಕಂಟಿನ್ಯೂಸ್. ಮೂವತ್ತೆಂಟು ವರ್ಷದ ಸಿನಿ ಜರ್ನಿ ಶಿವಣ್ಣ ಜೊತೆಗೆ ರಮೇಶ್ ಅರವಿಂದ್ ಸರ್. ಹಾಗೆ ದಯವಿಟ್ಟು ಜಾಗ ಮಾಡಿಕೊಡ್ಬೇಕು. ಹಾಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೂಡ ತಿಳಿಸೋದಕ್ಕೆ ಮೇಡಮ್.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ.
ಆಕ್ಚುಲಿ ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರ್ಷ ಅಂತ ಹಾರೈಸ್ತಾ ಇದೀವಿ. ಆದ್ರೆ ಇದು ಈ ಮೂವತ್ತೆಂಟು ವರ್ಷಗಳ ಸಿನಿ ಜರ್ನಿಗೋಸ್ಕರ ಸಿಹಿಯನ್ನ ಹಂಚಲಾಗ್ತಾ ಇದೆ. ಕೇಕ್ ಕತ್ತರಿಸೋ ಮುಖೇನ ಎಲ್ಲರೂ ಬಾಯಿ ಸಿಹಿ ಮಾಡ್ಕೊಳ್ತಿದ್ದಾರೆ. So Shivanna, keep rock.